ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ, ನೀವು ಕೇವಲ ಒಂದು ಗೂಗಲ್ ಪೇಯನ್ನು ಈ ನಂಬರಿಗೆ ಮಾಡಿ ಅದರ ರಿಸಿಪ್ಟನ್ನು ಜಸ್ಟ್ ವಾಟ್ಸಪ್ಪಿಗೆ ಕಳಿಸಿ. ನೀವು ಯಾವುದೇ ಜಾತಕವನ್ನು ಯಾವ ಕಾರಣಕ್ಕೂ ಕಳಿಸಬೇಡಿ. ಟೈಪ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಊರು, ಸಮಯ ಇದಿಷ್ಟು ಇದ್ದು ನಿಮ್ಮ ಮುದ್ದಾದ ಹೆಸರೇನಿದೆ ಅಪ್ಪ ಅಮ್ಮ ಇಟ್ಟಿದ್ದು ಅದಷ್ಟನ್ನು ಕಳಿಸಿ. ಆಗ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾವು ಕೊಡ್ತೇವೆ. ಇನ್ನು ಎಷ್ಟು ಫೀಸು ಅಂತ ಕೇಳಿದರೆ ಅದು ನಿಮ್ಮ ಇಷ್ಟ. ಕೇರಳೀಯ ಪರಂಪರೆಯಲ್ಲಿ ನಾವು ಬಂದು ನಾವು ಜ್ಯೋತಿಷ್ಯವನ್ನು ಗೌರವಿಸ್ತಾ ಯಾವುದೇ ಫೀಸನ್ನು ಯಾವ ಕಾರಣಕ್ಕೂ ಫಿಕ್ಸ್ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ಯಾವ ಕಾರಣಕ್ಕೂ ಕಾಲ್ ಮಾಡಬೇಡಿ. ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ನೀವು ಖಂಡಿತವಾಗಿಯೂ ದಿನಾಂಕ ಇಲ್ಲ ಅಂತ ನಮೂದಿಸಿ. ಹಾಗೂ ಇದರ ಒಂದು ಯಾವತ್ತು ನೀವು ಕಾಲ್ ಮಾಡ್ತೀರಾ ನಮಗೆ ಅಂತ ನಿಮ್ಮ ಒಂದು ಪ್ರಶ್ನೆ ಇದ್ದರೆ, ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕ ನಂತರದಲ್ಲಿ ಹತ್ತರಿಂದ ಹದಿನೈದು ದಿನಗಳ ಒಳಗೆ ಅತಿ ಹೆಚ್ಚಿನ ಪ್ರಯತ್ನ ಪಡ್ತೇವೆ. ಅತಿಯಾದಂಥ ರಿಜಿಸ್ಟ್ರೇಷನ್ಗಳಾದಾಗ ನಿಮಗೆ ಸಮಯವನ್ನು ಕೊಟ್ಟು ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ ವೈಸ್ ಕಾಲ್ ಮಾಡ್ತಾ ಹೋಗೋದ್ರಿಂದ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇದೆ. ಎರಡು ತಿಂಗಳವರೆಗೂ ಕೂಡ, ಮೂರು ತಿಂಗಳವರೆಗೂ ಕೂಡ ಆದಂಥ ಘಟನೆಗಳು ಕೆಲವೊಮ್ಮೆ ಆಗಿದ್ದಾವೆ. ಹಾಗಾಗಿ ನಿಮ್ಮ ಯೋಗ ಅತಿ ಬೇಗ ಕೂಡ ಬರ್ಬೋದು. ಆದ್ದರಿಂದಾಗಿ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ವಾಟ್ಸಪ್ಪನ್ನು ಮಾಡುವ ಮೂಲಕವಾಗಿ ನಮ್ಮ ಕರೆಯನ್ನು ನಿರೀಕ್ಷಿಸಬಹುದು. ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಿತ್ರರೇ, ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ, ಈ ಎಲ್ಲ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗ್ತವೆ. ಇದಕ್ಕೆಲ್ಲ ತಮಗೆ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ ಇಪ್ಪತ್ತೈದು ಏಳು ಜುಲೈ ಇಪ್ಪತ್ತೈದರಂದು ಪ್ರಾರಂಭವಾಗುತ್ತೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೂ ಇಪ್ಪತ್ತ್ಮೂರು ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌತೂಹಲಕ್ಕೆ ಕಾರಣ ಕೂಡ ಹೌದು.
ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರ್ತಕ್ಕಂತಹ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗದಲ್ಲಿ ಮಾತ್ರ ಗ್ರಹ ಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ ಮತ್ತು ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಶುಕ್ರನು ಇಪ್ಪತ್ತಾರು ಏಳರಂದು ಈ ಶುಕ್ಲ ಪಕ್ಷ ದ್ವಿತೀಯದಂದು, ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ ಇಪ್ಪತ್ತೆಂಟು ಏಳು ಕನ್ಯಾ ರಾಶಿಯಲ್ಲಿ ಕುಜ, ಶ್ರಾವಣ ಶುಕ್ಲ ಚತುರ್ಥಿಯಂದು ಸೋಮವಾರ ದಿವಸ ಈ ಕುಜನು ಕನ್ಯಾ ಕನ್ಯಾಕ್ಕೆ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದ ಮೇಲೆ ಮುಂದೆ ಹದಿನೇಳು ಎಂಟು ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ ಇಪ್ಪತ್ತು ಎಂಟು ಇಪ್ಪತ್ತೈದರಂದು ಶುಕ್ರವಾರ ಶುಕ್ರನು ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಈ ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ, ಇದು ಅದ್ಭುತವಾದ ಫಲವನ್ನು ಕೊಡಲಿಕ್ಕಿದೆ. ಹಾಗೆಯೇ ಈ ಒಂದು ಗ್ರಹ ಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಒಂದು ಕುಂಭರಾಶಿಯಲ್ಲಿ ರಾಹು ನಿರಂತರ ಅಲ್ಲೇ ಇದ್ದಾನೆ. ಶನೈಶ್ಚರನು ಕೂಡ ಈ ಶನೈಶ್ಚರ ಧ ಮೀನರಾಶಿಯಲ್ಲೇ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹರಾಶಿಯಲ್ಲಿ ಹಾಗೆ ಸ್ಥಿತನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇಲ್ಲೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ಚಲಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೈಶ್ಚರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ. ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಾಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಗಮನಿಸಿ. ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತೈದು ಏಳರಿಂದ ಇಪ್ಪತ್ತ್ಮೂರು ಎಂಟಕ್ಕೆ ಸಮಾಪ್ತಿಯಾಗತ್ತೆ. ಅವತ್ತು ಇಪ್ಪತ್ತ್ಮೂರು ಎಂಟು ಒಂದು ಅಮಾವಾಸ್ಯೆ ಇರುತ್ತೆ. ಅದು ಈ ಬಾರಿ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಈ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟ್ ಒಂಬತ್ತರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇದೆ. ಶ್ರವಣ ಮಹಾ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಿಮೆ. ಹಾಗಾಗಿ ಈ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಿಮೆ ಇರುವುದರಿಂದಲೇ ಇದನ್ನ ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂತಹ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನ ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂತಹ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯೂ ಶನಿವಾರ ಬಂದಿದೆ. ಶ್ ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನ ನಾವು ನಿಮ್ಮ ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಈ ಒಂದು ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ್ಯಾವ ಶನೈಶ್ಚರನ ಮು ಪ್ರಮುಖವಾದ ಭಾಗ ಇದೆ, ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ, ಅನೇಕರಿಗೆ ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೈಶ್ಚರನ ಅರ್ಥಾತ್ ಪೂರ್ವಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂತಹ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಫಲವನ್ನು ನೀವೊಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕವಾಗಿ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ, ಶನೈಶ್ಚರನ ಆ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂತಹ ಅವಕಾಶ ಅವರಿಗೆ ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ.
ಕರ್ಕಾಟಕ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಶ್ರಾವಣ ಮಾಸ ಅತ್ಯುತ್ತಮ ಫಲವನ್ನು ನೀಡಲಿ ಅಂತ ಭಾವಿಸ್ತಾ ಈ ಒಂದು ಶ್ರಾವಣ ಮಾಸಕ್ಕೆ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ರಾಶಿ ಫಲಕ್ಕೆ ಈ ಕರ್ಕಾಟಕ ರಾಶಿ ಅಧಿಪತಿ ಚಂದ್ರ. ಈ ಒಂದು ವೇದ ಪರಂಪರೆಯಲ್ಲಿ, ಪೂಜಾ ಪದ್ಧತಿಯಲ್ಲಿ ಮತ್ತು ನವಗ್ರಹ ದೇವಸ್ಥಾನಗಳ ಒಂದು ಸ್ಥಾಪನೆಯಲ್ಲಿ ಈ ಒಂದು ಅಗ್ನಿ ಮೂಲೆಯಲ್ಲಿ ಜಲಕಾರಕನಾದಂತಹ ಚಂದ್ರನನ್ನ ಬಿಳಿಯ ಬಣ್ಣದಿಂದ ಚೌಕಾಕಾರದಲ್ಲಿ ನಿರ್ದೇಶಿಸಲ್ಪಡ್ತಾರೆ. ಹಾಗಾಗಿ ಈ ಚಂದ್ರನ ಉಪಸ್ಥಿತಿ ಚಂದ್ರ ಮನಃಕಾರಕ ಮತ್ತು ಮಾತ್ರಕಾರಕ ಅಂತ ಹೇಳ್ತಾರೆ. ಹಾಗಾಗಿ ಈ ಚಂದ್ರನ ಮನೆಯಲ್ಲಿ ಈ ಚಂದ್ರ ಪ್ರತಿ ರಾಶಿಯನ್ನು ಕೂಡ ಚಲಿಸ್ತಾ ಇರ್ತಾನೆ ಎರಡೂವರೆ ದಿನಕ್ಕೊಮ್ಮೆ. ಹಾಗಾಗಿ ಒಂದೊಂದು ರಾಶಿಗೂ ಎರಡೆರಡೂವರೆ ದಿನಕ್ಕೆ, ಎರಡೆರಡು ಕಾಲು ಎರಡೂವರೆ ದಿನಕ್ಕೆ ರಾಶಿ ತಿರುಗ್ತಾ ಇರೋದ್ರಿಂದ ಈ ಒಂದು ಕರ್ಕಾಟಕ ರಾಶಿಯವರ ಮನಸ್ಸು ಕೂಡ ಅತ್ಯಂತ ವೇಗವಾಗಿ ಚಲಿಸ್ತಾ ಇರುತ್ತೆ. ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಬರುತ್ತೆ, ಎಲ್ಲ ಗ್ರಹ ಸ್ಥಿತಿಯನ್ನು ನೋಡ್ತಾ ಬರುತ್ತೆ. ಹಾಗಾಗಿ ಆ ಕರ್ಕಾಟಕ ರಾಶಿಯವರ ಮನಸ್ಥಿತಿ ಏನಾಗಿರುತ್ತೆ, ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮತ್ತೆ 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 ನಿರಂತರವಾಗಿ ಸಿಂಹಾವಲೋಕನ ಅಂತ ಕರಿತೀವಿ. ಹಿಂದೇನಾಗಿತ್ತು ಮುಂದೇನಾಗತ್ತೆ, ಹಿಂದೇನಾಗಿತ್ತು ಮುಂದೇನಾಗತ್ತೆ, ಅಲ್ಲೇನಾಗತ್ತೆ ಇಲ್ಲೇನಾಗತ್ತೆ ಎಲ್ಲವನ್ನು ಗ್ರಹಿಸ್ತಾ ಬರುತ್ತೆ. ಮಿತ್ರರೇ, ಒಂದು ಅದ್ಭುತವಾದ ವೈಜ್ಞಾನಿಕ ಸತ್ಯವನ್ನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಮಿಸ್ ಮಾಡಬೇಡಿ. ಅದರಲ್ಲೂ ಕರ್ಕಾಟಕ ರಾಶಿಯವರು ಖಂಡಿತವಾಗಿ ನೋಡಲೇಬೇಕಾದಂಥದ್ದು. ಈ ಕರ್ಕಾಟಕ ರಾಶಿಯ ಅಧಿಪತಿಯಂತೂ ಎಲ್ಲ ಸ್ಥಿತಿಯಲ್ಲಿ ಹೋಗ್ತಾನೆ. ಅದರಲ್ಲೂ ವಿಶೇಷವಾಗಿ ಕರ್ಕಾಟಕ ರಾಶಿಯಿಂದ ನೇರವಾಗಿ ಸಪ್ತಮದಲ್ಲಿ ಹುಣ್ಣಿಮೆ ಚಂದ್ರನಲ್ಲಿಯೇ ಆಗುವಂಥದ್ದು. ಈ ಒಂದು ಶ್ರವಣ ಮಾಸ, ಶ್ರವಣ ನಕ್ಷತ್ರದ ಮಹಾನಕ್ಷತ್ರದಂದು ಉಂಟಾಗುವ ಹುಣ್ಣಿಮೆ ನೇರವಾಗಿ ಇಲ್ಲಿ ರವಿ, ಕರ್ಕಾಟಕದಲ್ಲಿ ರವಿ, ಸ ನೇರವಾಗಿ ರವಿಯ ಮತ್ತೊಂದು ದಿಕ್ಕಿನಲ್ಲಿ ಚಂದ್ರ, ಹೀಗೆ ನೇರವಾಗಿ ಕರ್ಕಾಟಕದಿಂದ ಮಕರ ರಾಶಿಯಲ್ಲಿ ನೇರವಾಗಿ ಹುಣ್ಣಿಮೆ ಸಂಭವಿಸಿ ಶ್ರಾವಣ ಮಾಸ ಆಗ್ತಾ ಇದೆ. ಅಂದರೆ ಈ ಶ್ರಾವಣ ಮಾಸದ ಚಂದ್ರನ ದೃಷ್ಟಿ ನೇರವಾಗಿ ಕರ್ಕಾಟಕ ರಾಶಿಯಲ್ಲಿದೆ. ಪರಿಪೂರ್ಣತೆ ಇರುವ ಮನಸ್ಥಿತಿ. ಈ ಒಂದು ಶ್ರಾವಣ ಮಾಸ ನಿಮ್ಮ ಮನಸ್ಥಿತಿಯನ್ನು ಸಂಪೂರ್ಣ ಪರಿಪೂರ್ಣತೆಗೆ ಒಳಪಡಿಸುವಂಥ ಮಾಸ. ಇದು ಅತ್ಯುತ್ತಮವಾಗಿರುವಂತಹ ವಿಚಾರ. ಮನಸ್ಸು ಸಂಪೂರ್ಣವಾಗಿ ಉಲ್ಲಾಸಮಯವಾಗುವಂತಹ, ಪರಮಾನಂದವನ್ನು ಪಡೆಯುವಂತಹ ಅತ್ಯಂತ ಆಧ್ಯಾತ್ಮಿಕ ಯೋಗ ಕೂಡ ಹೌದು. ಹಾಗಾಗಿ ಮಹಾ ಆನಂದವನ್ನು ನೀಡ್ತಕ್ಕಂತಹ ಶ್ರಾವಣ ಮಾಸ ನಿಮ್ಮದಾಗತ್ತೆ. ಪ್ರತಿ ವರ್ಷವೂ ಕೂಡ ಈ ಶ್ರಾವಣ ಮಾಸ ಕರ್ಕಾಟಕ ರಾಶಿಯವರಿಗೆ ಅದ್ಭುತವಾದ ಫಲವನ್ನು ನೀಡುತ್ತೆ. ಆದರೆ ಗುರು ವೇದದಲ್ಲಿ ಇರುವುದರಿಂದಾಗಿ ನೀವು ಅತ್ಯಂತ ಅಧ್ಯಾತ್ಮ ಆಧ್ಯಾತ್ಮಿಕ ಸಾಧನೆ ಮಾಡುವ ಅಗತ್ಯ ಕೂಡ ಇಲ್ಲಿ ಕಂಡು ಬರುತ್ತೆ. ಈ ವಿಚಾರದಲ್ಲಿ ಒಂದು ಮಾತು ಶಿವಮೊಗ್ಗ ಜನತೆಯಲ್ಲಿ ಒಂದು ಸಣ್ಣ ಮನವಿ ಮತ್ತು ವಿನಂತಿ ಏನು ಅಂದರೆ, ಶ್ರೀ ಸರಸ್ವತಿ ಧ್ಯಾನಂ, Shri the international meditation course ಈಗಾಗಲೇ ಪ್ರಾರಂಭವಾಗಿದೆ. ಎಲ್ಲ ರೀತಿಯಾದಂತಹ ಮನಸ್ಸಿನ ಪ್ರಕ್ರಿಯೆಯಿಂದಾಗಿ ಚಂದ್ರ ಮನಃಕಾರಕ ಯೋಚನೆ ಮಾಡಿ ನಿಮ್ಮ ಮನಸ್ಸು ಒಳಗಡೆ, ದೇಹದ ಒಳಗಡೆ ಹೇಗೆ ಆದೇಶವನ್ನು ಕೊಡಬೇಕು, ಮನಸ್ಸಿನ ಪ್ರಕ್ರಿಯೆ ಹೇಗೆ, ಅದನ್ನು ಹೇಗೆ ಪಳಗಿಸಿಟ್ಟುಕೊಳ್ಬೇಕು, ಹಾಗೆಯೇ ಆ ಧ್ಯಾನ, ಸರಸ್ವತಿ ಧ್ಯಾನವನ್ನು ಮಾಡ್ತಾ ಮಾಡ್ತಾ ಅನೇಕ ವಿಷಯಗಳಲ್ಲಿ ನಿಮ್ಮ ಮನಸ್ಸಿನ ಗೊಂದಲಗಳು ದೂರ ಆಗ್ತಾ ಈ ಜನ್ಮದ ಸಾರ್ಥಕ್ಯತೆ ಹಾಗೂ ನಿಮ್ಮ ಆರೋಗ್ಯ, ಭಾಗ್ಯ, ಯೋಗ ಎಲ್ಲದರ ಬಗ್ಗೆಯೂ ಕೂಡ ಆ ನಮ್ಮ ಒಳ್ಳೆಯ ಯೋಗವನ್ನು ಹೇಗೆ ಕ್ರಿಯೇಟ್ ಮಾಡ್ಕೋಬೇಕು ಎಲ್ಲವನ್ನು ವಿಶೇಷ ತರಬೇತಿ ಮತ್ತು ಸತ್ಸಂಗ ಇದೆ. ಧ್ಯಾನಂ ಅಂತ ಟೈಪ್ ಮಾಡಿ ವಾಟ್ಸಪ್ ಮಾಡಿ ಶಿವಮೊಗ್ಗ ಜನತೆ ಬಂದು ಖಂಡಿತವಾಗಿ ಜಾಯ್ನ್ ಆಗಿ ನಿಮ್ಮ ಕಾರ್ಯದ ಒತ್ತಡದಲ್ಲಿ ಅತ್ಯಂತ ರಿಲ್ಯಾಕ್ಸ್ ಆಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಕುಟುಂಬದವರ ಜೊತೆ ಉತ್ತಮ ಜೀವನ ನಡೆಸುವಂತಹ ಯೋಗವನ್ನು ಪಡೆದುಕೊಳ್ಳಿ. ಹಾಗೆಯೇ ಇಲ್ಲಿ ಕರ್ಕಾಟಕ ರಾಶಿಯಲ್ಲಿ ಫಲವನ್ನು ನೋಡ್ತಾ ಹೋದಾಗ ಈ ರವಿ ದ್ವಿತೀಯಾಧಿಪತಿ ರವಿ ಮತ್ತು ವ್ಯಯಾಧಿಪತಿಯಾದಿ ಮತ್ತು ತೃತೀಯಾಧಿಪತಿಯಾದ ಬುಧ, ಹನ್ನೊಂದನೇ ಮನೆಯ ಅಧಿಪತಿ ಶುಕ್ರ ಮತ್ತು ಚತುರ್ಥಾಧಿಪತಿ ಶುಕ್ರ ಇವಿಷ್ಟು ಅಲ್ಲೇ ಇದ್ದಾರೆ ಶ್ರಾವಣ ಮಾಸದಲ್ಲಿ. ಹಾಗಾಗಿ ಈ ಗೋಚಾರ ಫಲದಲ್ಲಿ ರವಿ ಬುಧ ಶುಕ್ರರ ಯುತಿ ರಾಶಿಯಲ್ಲಿರುವಂಥದ್ದು ಈ ಒಂದು ಶ್ರಾವಣ ನಕ್ಷತ್ರದಂದು ಹುಣ್ಣಿಮೆಯಾಗಿ ಮಕರ ರಾಶಿಯಲ್ಲಿ ಚಂದ್ರನಿರುವಂತಹ ಸಂದರ್ಭ ಪೌರ್ಣಿಮೆಯಂದು ಬರುವುದರಿಂದಾಗಿ ಈ ಒಂದು ಪೂರ್ಣ ದೃಷ್ಟಿ ಚಂದ್ರನದು ಈ ಬಾರಿ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಯ ದಿನ ಬೀಳುವುದರಿಂದಾಗಿ ಈ ಚಂದ್ರನಿಗೆ ಕರ್ಕಾಟಕ ರಾಶಿಯವರಿಗೆ ಮಾನಸಿಕವಾಗಿ ಅತ್ಯುತ್ತಮವಾದ ಫಲ ಸಿಗ್ತದೆ. ಮತ್ತು ಈ ಕರ್ಕಾಟಕ ರಾಶಿಯವರಲ್ಲಿ ಮನಃಕಲ್ಮಶಗಳು ತುಂಬ ಕಡಿಮೆ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಜನರಿಗೆ ಕರ್ಕಾಟಕ ರಾಶಿಯವರಿಗೆ ಈ ಅಸೂಯೆ, ಕ್ಲೇಶ ಇವೆಲ್ಲ ಆಗೋದಿಲ್ಲ ಮಾನಸಿಕವಾಗಿ. ಅಷ್ಟು ಅತ್ಯುತ್ತಮವಾದ ಶುದ್ಧವಾದ ಮನಸ್ಥಿತಿಯನ್ನು ಇಟ್ಕೊಳ್ಳಿಕ್ಕೆ ನೋಡುವಂಥವರು ಈ ಕರ್ಕಾಟಕ ರಾಶಿಯವರು. ಅದು ಅದ್ಭುತ ಪ್ರಕೃತಿಯ ವೈಚಿತ್ರ್ಯ. ಭಗವಂತನಿಗೆ ಒಂದು ಧನ್ಯವಾದ ಹೇಳಬೇಕು ಇಂತಹ ಕರ್ಕಾಟಕ ರಾಶಿಯಲ್ಲಿ ಜನರನ್ನು ಹುಟ್ಟಿಸಿದ್ದಕ್ಕೆ. ಹಾಗಾಗಿ ಅಂತಹ ಅದ್ಭುತವಾದಂತಹ ತಮ್ಮಲ್ಲಿ ಈ ಒಂದು ರಾಶಿಯ ಫಲವನ್ನು ಹೇಳ್ತಾ ಇರೋದು ನಮ್ಮ ಸೌಭಾಗ್ಯ. ನೋಡಿ, ಬುಧ ಇಲ್ಲಿದ್ದಾನೆ, ರವಿ ಇದ್ದಾನೆ, ನಿಪುಣ ಯೋಗ, ಶುಕ್ರನು ಕೂಡ ಇದ್ದಾನೆ, ಹನ್ನೊಂದು ಲಾಭಾಧಿಪತಿ ಶುಕ್ರ ಇದ್ದಾನೆ. ಹಾಗಾಗಿ ನಿಮ್ಮ ಮಾತು ಅತ್ಯುತ್ತಮವಾದ ಫಲವನ್ನು ಕೊಡುವಂತಹ ಮಹಾಯೋಗವನ್ನು ಉಂಟು ಮಾಡಿದೆ. ಅನೇಕ ಜನ್ಮದ ಲಾಭವನ್ನು ಈಗ ಪಡೆಯುವ ಯೋಗವನ್ನು ಕೊಟ್ಟಿದ್ದಾನೆ. ಅದು ಲಾಭ ಅಂದರೆ ಕೇವಲ ಹಣಕಾಸು ಒಂದಿಲ್ಲ, ಹಣಕಾಸು ಹೌದು, ಹಣಕಾಸಿನ ಜೊತೆಗೆ ಶ್ರೀ ಅಂತ ಕರಿತೀವಿ, ವಿದ್ಯಾ ಸಂಪತ್ತು, ಹಾಗೆ ಧೈರ್ಯ ಸಂಪತ್ತಿರ್ಬೋದು, ಸಂತಾನ ಇರ್ಬೋದು, ಹೀಗೆ ಅನೇಕ ವಿಧವಾದಂತಹ ಸಂಪತ್ತನ್ನು ಈ ಒಂದು ರಾಶಿಯವರು ಶ್ರಾವಣ ಮಾಸದಲ್ಲಿ ಪಡೆಯುವ ಯೋಗ ಇದೆ. ಅವರವರ ಯೋಗಕ್ಕೆ ತಕ್ಕಂತೆ, ಅವರವರ ವಯಸ್ಸಿಗೆ ತಕ್ಕಂತೆ, ಅವರವರು ಮಾಡ್ತಾ ಇರುವ ಕರ್ಮಾನುಕ್ಕೆ ಅನುಗುಣವಾಗಿ ಆ ಆ ಶುಭ ಫಲಗಳು ನಿಮಗೆ ಅತ್ಯಂತ ಲಾಭದಾಯಕವಾಗಿದೆ. ಇನ್ನು ಇಲ್ಲಿ ರಾಶಿಯಿಂದ ಎರಡನೇ ಪ ಮನೆಯಲ್ಲಿ ನೋಡಿ, ಬುಧನ ವಾಕಾರಕನಾಗಿ ಅನೇಕ ಮಾತುಕತೆಗಳಲ್ಲಿ ಯಶಸ್ಸನ್ನು ಕೊಡುವಂತಹ, ಸಹೋದರರ ಸಹಕಾರವನ್ನು ಕೊಡುವಂಥ ಯೋಗ ಕೂಡ ಇದೆ. ಹಾಗೆಯೇ ಈ ರಾಶಿಯಿಂದ ದ್ವಿತೀಯದಲ್ಲಿ ರವಿ ಕೇತು ಇರುವುದರಿಂದ ಕುಟುಂಬ ಕ್ಷೇತ್ರ, ಮಿತ್ರ ಕ್ಷೇತ್ರ ಈಗಾಗಲೇ ಅನೇಕರಿಗೆ ಯಾವುದು ಬೇಡಪ್ಪ, ಈ ಕುಟುಂಬದ ಅವಸ್ಥೆ ಬೇಡ, ದೂರದಿಂದ ಮೋಡ ಮುಸುಕಿದ ಸೂರ್ಯನಂತೆ ಇರುವ ಕುಟುಂಬದ ಮತ್ತು ಮಿತ್ರ ಕ್ಷೇತ್ರದ ವ್ಯವಸ್ಥೆ, ನಿಮ್ಮ ಪಾರ್ಟ್ನರ್ ಉದ್ಯೋಗ ಅಥವಾ ಹಣಕಾಸಿನ ಚಿಂತನೆಯಲ್ಲಿ ಅನೇಕ ವಿಧವಾಗಿ ದುಡ್ಡಿದ್ದೂ ಇಲ್ಲದಂತಹ ಮತ್ತು ದುಡ್ಡು ಇದ್ದಿದ್ರೆ ಏನೋ ಮಾಡ್ತಿದ್ದೆ, ಏನು ಮಾಡಿದ್ರೂ ಬರದೇ ಇರುವಂತಹ ದುಡ್ಡಿನ ಹಣಕಾಸನ್ನು ಗಳಿಸದೇ ಇರುವಂತಹ ಸ್ಥಿತಿಗತಿಗಳು ಕೂಡ ಈ ಕೇತುವಿನಿಂದ ಉಂಟಾಗಿದ್ದರಿಂದ ಆ ಗಣಪತಿಯ ಆರಾಧನೆಯನ್ನು ನಿಮ್ಮ ಜಾತಕದ ಪ್ರಕಾರ ಯಾವ ರೀತಿಯ ಆ ಗಣಪತಿಯ ಆರಾಧನೆ ಮಾಡಿದರೆ ನಿಮ್ಮ ಜಾತಕಕ್ಕೆ ಸಂಪೂರ್ಣ ಫಲವನ್ನು ನೀಡುತ್ತದೆ ಎಂಬುದಾಗಿ ಚಿಂತನೆ ಮಾಡಿ ಆ ರೀತಿಯಾದ ಆರಾಧನೆಯನ್ನು ಪ್ರಾರಂಭಿಸಿ. ಆಗ ಕುಟುಂಬ ಕ್ಷೇತ್ರ, ಮಿತ್ರ ಕ್ಷೇತ್ರ, ವ್ಯಾಪಾರಿ ಕ್ಷೇತ್ರ ಇತ್ಯಾದಿಗಳಲ್ಲಿ ಹಣಕಾಸಿನ ಕ್ಷೇತ್ರ ಈ ಬಾರಿ ರವಿಯು ಕೂಡ ಸ್ವಸ್ಥಾನಕ್ಕೆ ಬರುವುದರಿಂದ ಸ್ಥಿರವಾದ ಪಿತೃಾಸ್ತಿಯ ಯೋಗ, ಅದೇ ರೀತಿಯಾಗಿ ನಿಮ್ಮ ಗಳಿಕೆಯು ಸ್ಥಿರವಾಗಿ ಬರುವಂತಹ ಯೋಗಗಳನ್ನು ಕೂಡ ನೀವು ಪಡಿತೀರಿ. ಆದರೆ ಗಣಪತಿ ಆರಾಧನೆ, ಶಿವ ಆರಾಧನೆ ಅತಿ ಮುಖ್ಯವಾಗಿ ಕಾಣುತ್ತೆ. ಪಿತೃವರ್ಗದಲ್ಲಿ ವಿನಮ್ರರಾಗಿ ಮಾತುಕತೆ ಮಾಡಿ ಉತ್ತಮವಾದಂತಹ ಮನಸ್ಥಿತಿಯನ್ನು ಇಟ್ಕೊಳ್ಳಿ. ಮನಸ್ತಾಪವಾಗದ ರೀತಿಯಲ್ಲಿ ಕುಟುಂಬ ಮಿತ್ರ ಕ್ಷೇತ್ರದಲ್ಲಿ ಇರುವ ಅನಿವಾರ್ಯತೆ ಈ ರಾಶಿಗೆ ಈ ಒಂದು ಶ್ರಾವಣ ಮಾಸದಲ್ಲಿದೆ. ಇನ್ನು ತೃತೀಯದಲ್ಲಿ ಕುಜ ಇದ್ದು ಆ ತೃತೀಯಾಧಿಪತಿ ರಾಶಿಯಲ್ಲಿ ಇರುವುದರಿಂದ ಭೂ ವ್ಯವಹಾರದ ಮಾತುಕತೆಗಳಲ್ಲಿ ಅತ್ಯಂತ ಯಶಸ್ಸು ಇತ್ಯಾದಿಗಳು ಕಂಡು ಬರ್ತದೆ. ಆಂಜನೇಯ ಮತ್ತು ದುರ್ಗೆಯ ಆರಾಧನೆ ಅತ್ಯಂತ ಲಾಭದಾಯಕವಾಗಿ ಕಂಡುಬರುತ್ತೆ. ಇನ್ನು ಚತುರ್ಥದ ಅಧಿಪತಿಯಾದ ಶುಕ್ರ ಕೂಡ ರಾಶಿಯಲ್ಲೇ ಇರುವುದರಿಂದ ಅನೇಕ ಜನ್ಮದ ಚಿಂತನೆ, ಅನೇಕ ವರ್ಷಗಳ ಚಿಂತನೆ, ಮನೆ ಕಟ್ಟಬೇಕು ಅಥವಾ ಇತ್ಯಾದಿ ಮನಸ್ಸಿಗೆ ತೃಪ್ತಿ ನೀಡುವಂತಹ ಒಂದು ಯೋಜನೆ ಏನಿದೆ ಆ ಯೋಜನೆಯಲ್ಲಿ ಯಶಸ್ಸನ್ನು ಕಾಣುವ ಮಹಾಯೋಗ ಈ ಶ್ರಾವಣ ಮಾಸದಲ್ಲಿ ಈ ಕರ್ಕಾಟಕ ರಾಶಿಯವರಿಗೆ ಲಭ್ಯವಾಗಿದ್ದು ನಿಮ್ಮ ಒಂದು ಶ್ರಾವಣ ಮಾಸ ಸುವರ್ಣಮಯವಾಗಿದೆ. ಇನ್ನು ಪಂಚಮಾಧಿಪತಿಯಾದಂತಹ ಈ ಕುಜ ತೃತೀಯದಲ್ಲಿ ಇರುವುದರಿಂದಾಗಿ, ಪಂಚಮಾಧಿಪತಿಯಾದ ಕುಜನು ತೃತೀಯದಲ್ಲಿ ಇರುವುದರಿಂದಾಗಿ ಏನು ಫಲವನ್ನು ಸಿಗ್ತಾ ಇದೆ ಅಂತಂದರೆ ವಿದ್ಯಾಕ್ಷೇತ್ರದಲ್ಲಿ ವಿಶೇಷ ಸಾಧನಾ ಯೋಗ ಕೂಡ ಕಂಡುಬರುತ್ತದೆ. ಹಾಗಾಗಿ ವಿದ್ಯಾಕ್ಷೇತ್ರದಲ್ಲಿ ವಿಶೇಷ ಸಾಧನಾ ಯೋಗ ಕಂಡುಬರುವಂತಹ ಈ ಒಂದು ಅವಸ್ಥೆಯನ್ನು ನೋಡಿದಾಗ ಈ ಒಂದು ಶ್ರಾವಣ ಮಾಸದಲ್ಲಿ ವಿದ್ಯಾಕ್ಷೇತ್ರದ ಮಹಾ ಸಾಧನಾ ಯೋಗ ಇದೆ. ಈ ಹಿಂದೆ ಹೇಳಿದಂತೆ ಅನೇಕ ರಾಶಿಯಲ್ಲಿ ಹೇಳಿದ್ದೇನೆ. ಈ ಒಂದು ಕರ್ಕಾಟಕ ರಾಶಿಯವರು ವಿಶೇಷವಾಗಿ ಈ ಮಧ್ಯದಲ್ಲಿ ಒಂದು ವಿದ್ಯಾಕ್ಷೇತ್ರವನ್ನು ಚಿಂತನೆ ಮಾಡಿದಾಗ, ಜ್ಞಾನ ಕ್ಷೇತ್ರವನ್ನು ಚಿಂತನೆ ಮಾಡಿದಾಗ, ಮೂರನೇ ಮನೆಯಲ್ಲಿದ್ದಾಗ ನಿಮ್ಮ ಜ್ಞಾನವು ನಿಮ್ಮ ಮಾತಿನ ಮೂಲಕ ಹೊರಬಂದು ಅತ್ಯುತ್ತಮವಾದ ಸಾಧನೆಗಳು, ನಿಮ್ಮ ಜ್ಞಾನದ ಪ್ರಕಾಶನ ಮತ್ತು ಜ್ಞಾನಕ್ಕೊಂದು ಬೆಲೆ, ಈ ಒಂದು ಆಳವಾದ ಅಧ್ಯಯನ ಇತ್ಯಾದಿಗಳಿಂದ ಉಂಟಾಗುವಂತಹ ಆ ಒಂದು ಉತ್ತಮವಾದ ಬಲ ನಿಮಗೆ ಕಾಣುವಂತಹ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಮಿತ್ರರೇ, ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಏನು ಅಂತಂದರೆ, ಒಂದು ವಿನಂತಿ ಶಿವಮೊಗ್ಗ ಜನತೆಯಲ್ಲಿ, ನಿಮ್ಮ ಮಕ್ಕಳ ಅತ್ಯುತ್ತಮವಾದ ಸಾಧನಾ ಯೋಗಕ್ಕೆ ಮತ್ತು ಅವರಲ್ಲಿ ಲೀಡರ್ಶಿಪ್ಗೆ ಕ್ವಾಲಿಟಿ ಬೆಳೆಸೋದಕ್ಕೆ ಅವರ ಜೀವನ ನಿರ್ವಹಣಾ ಕ್ರಮ ಮತ್ತು ಅಧ್ಯಯನ ಕ್ರಮ, ಎಲ್ಲ ರೀತಿಯಾದ ಕರ್ತವ್ಯ ಪ್ರಜ್ಞೆಯ ಮಾರ್ಗದರ್ಶನ, ಸಮರ್ವತೋಮುಖ ಬೆಳವಣಿಗೆಗೆ ಸಮಸ್ತವಾದ ವಿಶೇಷ ತರಬೇತಿಯನ್ನು ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದು ನಾವು ಈಗಾಗಲೇ ಪ್ರಾರಂಭಿಸಿದ್ದೇವೆ. ಸಂಕಲ್ಪ ಶಕ್ತಿ ಅಂತ ವಾಟ್ಸಪ್ ಮಾಡಿದರೆ ಶಿವಮೊಗ್ಗ ಜನತೆಯವರು ನಿಮ್ಮ ಮಕ್ಕಳಿಗೆ ಸಿಗುವಂತಹ ಈ ಒಂದು ಅವಕಾಶವನ್ನು ಖಂಡಿತವಾಗಿ ಮಿಸ್ ಮಾಡಬೇಡಿ. ಮಕ್ಕಳೇ ಇದನ್ನು ನೋಡ್ತಾ ಇದ್ದರೆ ಖಂಡಿತವಾಗಿ ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ನಿಮ್ಮ ಜೀವನ ಅತ್ಯುತ್ತಮವಾಗಬಲ್ಲದು. ಆ ಒಂದು ವಿಶೇಷ ತರಬೇತಿಯನ್ನು ನಾವು ಕೊಡ್ತಾ ಇದ್ದೇವೆ. ಖಂಡಿತ ವಾಟ್ಸಪ್ ಮಾಡಿ, ಸಂಕಲ್ಪ ಶಕ್ತಿ ಎಂದು ವಾಟ್ಸಪ್ ಮಾಡಿ. ಹಾಗಾಗಿ ಇದರ ಹೆಚ್ಚಿನ ಮಾಹಿತಿಯನ್ನು ಪಡೆದು ಬರ್ಬೋದು. ಇನ್ನು ಮೇಥ ಈ ಕರ್ಕಾಟಕ ರಾಶಿಯವರಿಗೆ ಷಷ್ಠ ಆರನೇ ಮನೆಯ ಅಧಿಪತಿ ವ್ಯಯದಲ್ಲಿ ಎಲ್ಲ ಶತ್ರುಗಳು ನಿರ್ನಾಮ.
ಗುರುವೇ ಎಲ್ಲ ಶತ್ರುಗಳನ್ನು ನಿರ್ವಹಿಸಿ ತನ್ನ ನಿಮ್ಮ ಪೂರ್ವಜನ್ಮದ ಪುಣ್ಯ ಎಲ್ಲ ಶತ್ರುಗಳನ್ನು ನಿರ್ನಾಮ ಮಾಡುವಂತಹ ಯೋಗವನ್ನು ಕೊಡ್ತಾ ಇದೆ. ಹಾಗಾಗಿ ನಿಮ್ಮೊಳಗಿರುವಂತಹ ಶತ್ರುಗಳು ನಾಶ ಆಗುವ ಸಂದರ್ಭ. ಯಾರು ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಾದಿ ಷಡ್ವೈರಿಗಳಿದಾರಲ್ಲ, ಅದೂ ಕೂಡ ನಿರ್ನಾಮ ಆಗುವ ಯೋಗ. ಇಂತಹ ಮಹಾಯೋಗ ಈ ಒಂದು ಶ್ರಾವಣ ಮಾಸ ನೀಡ್ತಾ ಇದೆ. ಹಾಗಾಗಿ ನಿಮ್ಮ ಎಲ್ಲ ಆರಾಧನೆಗಳು ಫಲ ಕೊಡುವಂಥ ಯೋಗ ಇದೆ. ಶ್ರಾವಣ ಶನಿವಾರ, ಶ್ರಾವಣ ಸೋಮವಾರ ಖಂಡಿತ ಆರಾಧನೆ ಮಾಡಿ. ಗುರುವಿನ ಆರಾಧನೆ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಮತ್ತೆ ಯೂಟ್ಯೂಬ್ನಲ್ಲಿ ನಮ್ಮ ಚಾನಲ್ಗೆ ಹೋದರೆ ನೋಡಿ, ಹನ್ನೆರಡನೇ ಮನೆ ಗುರು ಇದೆ, ದೈವ ಬಲವೇ ಇಲ್ಲ. ಈಗ ಗೋಚಾರದಲ್ಲಿ ಗುರುಬಲ ಇಲ್ಲ, ಅದಕ್ಕೆ ಏನು ಮಾಡಬೇಕು ಅನ್ನುವಂಥ ವಿಡಿಯೋನ ಪ್ಲೇ ಲಿಸ್ಟಲ್ಲಿ ಉಪಯುಕ್ತ ಮಾಹಿತಿ ಅಂತ ಹೋದರೆ ಖಂಡಿತವಾಗಿ ವಿಡಿಯೋ ಲಭ್ಯ ಇದೆ. ಅದರಂತೆ ನಡ್ಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಸಂಪೂರ್ಣ ಗುರುಬಲ ಸಿಗುತ್ತೆ. ಹಾಗಾಗಿ ಅದನ್ನು ಖಂಡಿತವಾಗಿ ನೋಡಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನಿಮ್ಮ ಜೀವನ ಪಾವನವಾಗಲಿ. ಅದೇ ರೀತಿಯಾಗಿ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಸಪ್ತಮದ ಅಧಿಪತಿ ಭಾಗ್ಯದಲ್ಲಿ ಬಂದಿರುವುದು. ಗಂಡ ಮತ್ತು ಹೆಂಡಂದಿರ ಮಧ್ಯದ ಪೂರ್ವಜನ್ಮದ ಬಂಧದಿಂದ ಉಂಟಾದಂತಹ ಒಂದು ಯೋಗದಿಂದ ನಿಮ್ಮ ಭಾಗ್ಯದ ಉದಯ ಆಗತ್ತೆ. ಗಂಡನಿಂದ ಹೆಂಡತಿಗೆ, ಗಂಡನಿಂದ ಗಂಡನಿಗೆ ಹೆಂಡತಿಯಿಂದ, ಹಾಗೆ ಹೊಸ ಪ್ರೇಮಿಗಳಿಗೆ ಆ ಒಂದು ಪೂರ್ವಜನ್ಮದ ಅನುಬಂಧ ಕೂಡಿ ಬಂದು ಕುಲದೇವತಾ ಅನುಗ್ರಹದಿಂದ ಕುಲ ಅಭಿವೃದ್ಧಿ ಆಗುವಂತಹ ಮಹಾಯೋಗ ಕೂಡ ಶನೇಶ್ವರನಿಂದ ಪ್ರಾರಂಭ ಆಗ್ತಾ ಇದೆ. ಭಾಗ್ಯದಲ್ಲಿ ಬಂದಂತಹ ಶನೇಶ್ವರ ನಿಮಗೆ ಅತ್ಯುತ್ತಮವಾದ ಫಲವನ್ನು ಕೊಡುವಂತಹ ಎಲ್ಲ ಒಂದು ಆ ಫೈಲ್ಗಳನ್ನು ಇಟ್ಕೊಂಡಿದ್ದಾನೆ. ನೀವು ಮಾತ್ರ ಒಳ್ಳೆಯ ಶಬ್ದಗಳನ್ನು ಮಾತಾಡಿ, ಒಳ್ಳೆಯ ಕ್ರಿಯೆಗಳನ್ನು ಮಾಡಿ, ಒಳ್ಳೆಯ ಯೋಚನೆ ಮಾಡಿ. ಶನೇಶ್ವರ ನಿಮ್ಮ ಜೊತೆ ಇದ್ದಾನೆ. ಹಾಗಾಗಿ ಇಲ್ಲಿ ರಾಶಿ ಕರ್ಕಾಟಕ ರಾಶಿ ಅಧಿಪತಿ ಚಂದ್ರನು ಎಲ್ಲ ಕಡೆ ಓಡಾಡ್ತಾ ಇದ್ದ, ಇಲ್ಲಿ ಅಷ್ಟಮದಲ್ಲಿ ರಾಹು ಇದ್ದಾನೆ. ಮಿತ್ರರು, ನಿಮ್ಮ ಜಾತಕವನ್ನು ಒಂದ್ಸರಿ ಖಂಡಿತವಾಗಿ ಪರಿಶೀಲನೆ ಮಾಡ್ಕೊಳ್ಳಿ. ಯಾಕೆಂದ್ರೆ ರಾಶಿ ಗೋಚಾರ ಫಲದಲ್ಲೂ ಅಷ್ಟಮದಲ್ಲಿ ರಾಹು ಶನಿ ಮನೆಯಲ್ಲಿ ಬಂದು ಕಂಟಕ ಪ್ರಯಾಣ ಆಗ್ಬೋದು. ಆಯುಷ್ಯಕ್ಕೆ ಕೆಲವು ಕೂಡ ಕೆಲವರಿಗೆ ಕಂಟಕ ಪ್ರಯಾಣ ಆಗುವ ಸಾಧ್ಯತೆಗಳಿರ್ತದೆ. ನಿಮ್ಮ ನಿಮ್ಮ ಜಾತಕದಲ್ಲಿ ರಾಹುವಿನ ಸ್ಥಿತಿಗತಿಗಳು, ಅಷ್ಟಮಾಧಿಪತಿಯ ಸ್ಥಿತಿಗತಿಗಳನ್ನು ಗಮನಿಸ್ತಾ ನೀವು ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗಿ ನಾವು ವಿನಂತಿ ಮಾಡ್ಕೊಳ್ತೇವೆ. ಹಾಗಾಗಿ ಅಷ್ಟಮದಲ್ಲಿ ರಾಹು ಇರೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋದರೆ ಶಾರ್ಟ್ಸಲ್ಲಿ ಪವರ್ಫುಲ್ ನಾಗಮಂತ್ರ ಇದೆ. ಖಂಡಿತವಾಗಿಯೂ ಅದನ್ನು ನಿತ್ಯ ಅದನ್ನು ಪಠನ ಮಾಡ್ತಾ ಬನ್ನಿ. ನಿಮಗೆ ಅದು ಎಷ್ಟೋ ಆ ರೋಗಾದಿಗಳು ಕಡಿಮೆ ಆಗ್ಬೋದು, ಅಥವಾ ಇನ್ನೇನೇನೋ ಕಂಟಕಗಳಿದ್ರೆ ಅದೆಲ್ಲವೂ ಕೂಡ ಕಡಿಮೆ ಆಗೋದು. ಮಿತ್ರರೇ, ಖಂಡಿತವಾಗೂ ಯಾವುದೇ ರಕ್ತ ಬಿಸಿ ಇರ್ಬೋದು, ಹೆಲ್ಮೆಟ್ ಇಲ್ಲದೆ ದಯವಿಟ್ಟು ಚಾಲನೆ ಮಾಡಬೇಡಿ ಕರ್ಕಾಟಕ ರಾಶಿಯವರು ಬೈಕನ್ನು. ಹಾಗೆ ಮಾಡೋದ್ರಿಂದ ಎಲ್ಲರೂ ಪೆಟ್ಟಾದರೆ ತುಂಬ ತೊಂದರೆ ಆಗ್ಬಿಡ್ಬೋದು. ಆದ್ದರಿಂದಾಗಿ ಎಚ್ಚರಿಕೆಯಿಂದ ಬೈಕನ್ನು ಕೂಡ ಮತ್ತು ನಿಮ್ಮ ಪ್ರಯಾಣ ಕೂಡ ಸುಗಮವಾದ ರೀತಿಯಲ್ಲಿ ಹೇಗಾಗ್ಬೋದು ಹಾಗೆ ಯೋಚನೆ ಮಾಡಿ ಪ್ರಯಾಣ ಮಾಡಿ. ಇನ್ನು ಈ ಕರ್ಕಾಟಕ ರಾಶಿಯವರಿಗೆ ಭಾಗ್ಯಾಧಿಪತಿ ಗುರು ವ್ಯಯದಲ್ಲಿ ಬರುವುದರಿಂದ ಗುರು ಬಲಕ್ಕೆ ಈಗಾಗಲೇ ನಾನು ಪರಿಹಾರ ಹೇಳಿದ್ದೇನೆ. ಯೂಟ್ಯೂಬ್ ಚಾನಲ್ನಲ್ಲಿ ಹೋಗಿ ಉಪಯುಕ್ತ ಮಾಹಿತಿಯಲ್ಲಿ ಗುರು ಬಲ ಇಲ್ಲದಿದ್ದವರು ಏನು ಮಾಡಬೇಕು ಅಂತ ಹೇಳಿದ್ದೇನೆ. ಖಂಡಿತವಾಗಿ ಅದನ್ನು ನೋಡಿ ಈ ಒಂದು ಭಾಗ್ಯದ ಅಧಿಪತಿ ವ್ಯಯಕ್ಕೆ ಬಂದ ದೋಷವನ್ನು ಪರಿಹಾರ ಮಾಡಿಕೊಳ್ಳಿ. ಇನ್ನು ಹತ್ತನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಿದ್ದರಿಂದ ಉದ್ಯೋಗದಲ್ಲಿ ಹೊಸ ಮಾತುಕತೆಗಳು ಉಂಟಾಗ್ಬೋದು, ಹೊಸ ಉದ್ಯೋಗಗಳು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಮತ್ತು ಜಮೀನು ಇತ್ಯಾದಿಗಳು, ಕಾಗದ ಪತ್ರ ಇತ್ಯಾದಿಗಳ ಒಂದು ಅಧಿಕಾರಿಯಾದ ಕುಜ ಯಾವುದೋ ಒಂದು ರೀತಿಯಾಗಿ ಉತ್ತಮವಾದ ಫಲವನ್ನು ನಿಮಗೆ ಕೊಡುವಂತಕ್ಕೆ ಸಂಪೂರ್ಣ ಸಿದ್ಧನಾಗಿದ್ದಾನೆ. ಸ್ಥಿರ ಸ್ಥಿರವಲ್ಲದ ಉದ್ಯೋಗವನ್ನು ಸ್ಥಿರ ಮಾಡುವುದಕ್ಕೂ ಕೂಡ ದೈವ ಬಲದಿಂದ ಸಾಧ್ಯ ಇದೆ. ಹಾಗಾಗಿ ದೈವ ಬಲವನ್ನು ಹೆಚ್ಚಿಸಿಕೊಳ್ಳಿ, ಗುರು ಆರಾಧನೆ ಮಾಡಿ, ಗುರು ಹಿರಿಯರಿಗೆ ವಿನಮ್ರರಾಗಿ ನಡ್ಕೊಳ್ಳಿ. ಹಾಗೆ ಹನ್ನೊಂದನೇ ಮನೆಯಲ್ಲಿ ಶುಕ್ರ ಒಂದು ದಿವಸ ಇದ್ದು ಹನ್ನೊಂದನೇ ಮನೆಯಿಂದ ಅಧಿಪತಿಯು ರಾಶಿಯಲ್ಲೇ ಬರುವುದರಿಂದ ಅನೇಕ ವಿಧವಾದ ಲಾಭ ನಿಮಗೆ ಈ ಒಂದು ಶ್ರಾವಣ ಮಾಸದಲ್ಲಿ ಖಂಡಿತವಾಗಿ ಲಭ್ಯವಿದೆ. ಹಾಗೆ ವ್ಯಯಾಧಿಪತಿಯಾದ ಬುಧನು ಇಲ್ಲಿರುವುದರಿಂದ, ಸಂಸ್ಕಾರಕಾರಕನಾದ ಗುರು ವ್ಯಯದಲ್ಲಿರುವುದರಿಂದ, ವ್ಯಯಾಧಿಪತಿಯು ರಾಶಿಯಲ್ಲಿರುವುದರಿಂದ ಏನಾಗತ್ತೆ ನಮ್ಮ ಮಾತುಗಳು? ಮೊದಲೇ ಹೇಳಿದ್ದೆ ಮಿತ್ರರೇ, ಕೊನೆಯಲ್ಲಿ ಒಂದು ಮಾತನ್ನು ಹೇಳ್ತೇನೆ, ಖಂಡಿತವಾಗಿ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಜೀವನ ಅವರ ಜೀವನ ಪಾವನವಾಗಲಿ ಅಂತೇಳಿ. ಈಗ ಒಂದು ಉದಾಹರಣೆಯನ್ನು ಹೇಳ್ತೇನೆ ಕೇಳಿ. ಏಕ ಸಂಬಂಧಿ ಜ್ಞಾನಂ ಅಪರ ಸಂಬಂಧಿ ಸ್ಮಾರಕಂ. ಯಾವುದನ್ನು ನೋಡಿದ ತಕ್ಷಣ ನಮ್ಗೆ ಇನ್ಯಾವುದೋ ನೆನಪಾಗತ್ತೆ ಅಲ್ವಾ? ಹಾಗೆ ನೆನಪಾಗತ್ತೆ, ನಮ್ಮ ಫೈಲ್ ಓಪನ್ ಆಗುತ್ತೆ. ಭಗವಂತ ಕ್ಲಿಕ್ ಆಪ್ಷನ್ ಇಲ್ಲಿ ಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ನಾವೆಲ್ಲಿ ಇದೇ ನಾಲಿಗೆಲ್ಲ ಕ್ಲಿಕ್ ಮಾಡಿ ಒಬ್ಬರಿಗೆ ನೋಯಿಸ್ತೇವೆ, ಒಬ್ಬರಿಗೆ ಸಂತೋಷ ಕೊಡ್ತೇವೆ. ಇದೇ ನಾಲಿಗೆಯಲ್ಲಿ ದೇವರ ನಾಮವನ್ನು ಕೂಡ ಹೇಳ್ಬೋದು. ಒಳ್ಳೆಯ ಮಾತುಗಳನ್ನು ಮಾತ್ರ ಹೇಳ್ತಾ ಇರ್ಬೋದು. ಸಿಟ್ಟು ಬಂದರೆ ಮಾತಿನ ಸರಣಿಯೇ ಬದಲಾಗೋಗುತ್ತೆ, ಶಬ್ದ ಸರಣಿ ಬದಲಾಗೋಗುತ್ತೆ, ಡಿಕ್ಷನರಿನೇ ಬದಲಾಗೋಗುತ್ತೆ. ಹಾಗಾಗಿ ಇದು ಏನನ್ನು ಆಗತ್ತೆ, ಇದರಿಂದ ಏನಾಗತ್ತೆ ಅಂತ ನೋಡ್ತಾ ಹೋದರೆ ಒಂದು ಉದಾಹರಣೆ, ಈ ಒಂದು ಗಂಟೆ ನೋಡ್ತಾ ಇದ್ರಲ್ಲ, ಇದನ್ನು ನೋಡಿದ್ರಿ, ಧ್ವನಿಯನ್ನು ಕೇಳಿದ್ರಿ, ಯಾವುದೋ ದೇವಸ್ಥಾನ ನೆನಪಾಯ್ತು, ಆ ಘಂಟಾನಾದ ನೆನಪಾಯ್ತು. ನಮಗೇನು ನೆನಪಾಯ್ತು? ಗೋಲು ದೇವತಾ ಉತ್ತರಾಂಚಲದಲ್ಲಿ ಅಲ್ಲಿ ಸಾವಿರಾರು ಗಂಟೆಗಳು, ಅಲ್ಲಿ ಧ್ವನಿ, ಆ ಚಿತ್ರಣ ಬಂತು ತಲೆ ಒಳಗೆ. ಹಾಗೆಯೇ ಅಲ್ಲಿ ಅನೇಕ ಗಂಟೆಗಳನ್ನು ಬಾರಿಸ್ತಾ ಇದ್ದ ಮಕ್ಕಳು, ಆ ಮಕ್ಕಳು ಬಾರಿಸಿದ ಭಿನ್ನ ಭಿನ್ನ ಘಂಟಾ ಧ್ವನಿಗಳು ಎಲ್ಲವೂ ಕೂಡ ನಮಗೆ ಒಂದು ಚಿತ್ರಣ ನಮ್ಮ ಮನಸ್ಸಿನಲ್ಲಿ ಮೂಡಿಬಿಡ್ತು. ಇದು ಹಳೆ ಫೈಲ್ ಓಪನ್ ಆಯಿತು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ನಾವು ಏನು ನೋಡ್ತೀವಿ, ನಮ್ಮ ಹಳೆ ಫೈಲ್ ಓಪನ್ ಆಗ್ತಾ ಬರುತ್ತೆ. ಅದೇ ರೀತಿಯಾಗಿ ಶನೈಶ್ವರ ಎಲ್ಲ ಫೈಲನ್ನು ಓಪನ್ ಮಾಡಿ ನಮಗೆ ಜೀವನಕ್ಕೆ ಕೊಡ್ತಾ ಬರ್ತಾ ಇರ್ತಾನೆ. ಹಾಗಾಗಿ ನಾವು ಏನು ಮಾಡಬೇಕು, ಯಾವ ಶಬ್ದವನ್ನು ಉಚ್ಚಾರಣೆ ಮಾಡ್ತೀವಲ್ಲ, ಯಾವ ಶಬ್ದವನ್ನು ಕೇಳಿದಾಗ ಹೆಚ್ಚಿಗೆ ಆ ಶಬ್ದಕ್ಕೆ ಒತ್ತು ಕೊಡ್ತೇವಲ್ಲ, ಆ ಫೈಲ್ ಓಪನ್ ಆಗುತ್ತೆ. ಹಾಗಾಗಿ ನಾವೊಂದು ಶಬ್ದವನ್ನು ಜೋರಾಗಿ ಹೇಳಿದೆ, ಕೆಟ್ಟದಾಗಿ ಸಿಟ್ಟು ಬಂದು, ಆಗ ಅವತ್ತು ಅವನು ಬೈದಿದ್ದು ನೆನಪಾಯ್ತು, ಈ ಶಬ್ದದಿಂದ ಬೈದಿದ್ದ ಅಂತ. ಅದಕ್ಕೂ ನನಗೆ ನಾನು ಆ ಶಬ್ದದಿಂದ ಬೈದಿದ್ದೆ ಅಂತ ನೆನಪಾಯ್ತು. ಹೀಗೆ ಯಾವ್ದ್ಯಾವುದೋ ವಿಚಾರಗಳು, ಬೇಡದೇ ಇರೋ ವಿಚಾರಗಳು ಅಷ್ಟು ಎಂಟ್ರಿ ಆಗೋದಕ್ಕೆ ಶುರುವಾಗಿ ಆಗಿ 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 ನಿತ್ಯ ಅನುರಣಿಸ್ತಾ ಅನುರಣಿಸ್ತಾ ಮನಸ್ಸಿನಲ್ಲಿ ಅದೇ ಮನನ ಆಗ್ತಾ ಆಗ್ತಾ ನಮ್ಮ ಜೀವನದ ಒಂದು ಧಾರಾವಾಹಿಯಾಗಿ ಪ್ರವಹಿಸ್ತಾ ನಮ್ಮ ಜೀವನವನ್ನು ಆ ದಿಕ್ಕಿನಲ್ಲಿ ಎಳೆದುಕೊಂಡು ಹೋಗುತ್ತೆ. ಯಾಕೆಂದರೆ ನಾವು ಅದೇ ಕೆಟ್ಟದ್ದನ್ನು ನಾವು ಬಯಸಲಿಕ್ಕೆ ರೆಡಿಯಾಗಿದ್ದೀವಿ, ನಾವು ಅದಕ್ಕೆ ಅರ್ಹರು ಅಂತ ನಾವು ಪ್ರಸ್ತುತಪಡಿಸ್ತಾ ಇರ್ತೀವಿ. ಹಾಗಾಗಿ ನಾವು ನೋಡಿ, ಗುರು ಹಿರಿಯರು ಏನಂದ್ರು, ಋಷಿಮುನಿಗಳು ಏನಂದ್ರು, ದೇವರ ನಾಮ ಜಪ ಮಾಡಿ. ಅನೇಕ ಜನ್ಮದಲ್ಲಿ ನಮ್ಮ ಪೂರ್ವಜರು ಮಾಡಿದಂತಹ ಮತ್ತು ನಾವು ಮಾಡಿದಂತಹ ದೇವರ ನಾಮದ ಜಪದಿಂದ ಅನೇಕ ಜನ್ಮದಲ್ಲಿ ಮಾಡಿದ ಪೂಜಾ ಫಲ ಸಿಗ್ತದೆ. ಆ ನಾಮ ಬಲ ಅಷ್ಟೊಂದು ಇರ್ತದೆ ಅಂತ ಹೇಳ್ತಾರೆ. ವೇದ ವಾಕ್ಯವನ್ನು ಹೇಳ್ತಾ ಬಂದಾಗ ಆ ಶಬ್ದದ ಶ್ರವಣದಿಂದಲೇ ಖಂಡಿತವಾಗಿಯೂ ನಮಗೆ ಆ ಎಲ್ಲ ರೀತಿಯಾದಂತಹ ಪುಣ್ಯದ ಫಲದ ಪುಣ್ಯದ ಫೈಲ್ ಓಪನ್ ಆಗುತ್ತೆ. ಅದು ಅನುರಣಿಸ್ತಾ ಮನನವಾಗ್ತಾ ಆ ಒಂದು ಯೋಗ ನಮಗೆ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ನಾವು ಆಡುವ ಮಾತು ಅತ್ಯಂತ ಮುಖ್ಯವಾಗಿದೆ.
ನಾವು ಯಾವ ಶಬ್ದವನ್ನು ಉಚ್ಚಾರಣೆ ಮಾಡ್ತೀವಲ್ಲ ಅದೇ ಶಬ್ದ ನಿತ್ಯ ನಿರಂತರವಾಗಿ ನಮ್ಮ ಹಿಂದಿನ ಫೈಲನ್ನು ಓಪನ್ ಮಾಡ್ತಾ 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 ಅದೇ ಫಲವನ್ನು ಕೊಡ್ತಾ ಬರುತ್ತೆ. ಹಾಗಾಗಿ ಮಿತ್ರರೇ, ಆ ಸುಸಂಸ್ಕಾರಯುಕ್ತವಾದ ಪದಗಳ ಬಳಕೆ ನಿಮ್ಮಿಂದ ನಿರಂತರವಾಗಿ ನಿಮ್ಮ ಜೀವನ ಪಾವನವಾಗಲಿ. ಹಾಗೆ ಅದೇ ಸಂಸ್ಕಾರಕ್ಕೆ ತಕ್ಕಂತೆ ಇದನ್ನೆಲ್ಲ ಶೇರ್ ಮಾಡಿ, ಹಾಗೆ ಅನೇಕರಿಗೆ ಹೇಳಿ, ಹಾಗೆ ನೀವು ಕೂಡ ಇದನ್ನು ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಅವರೆಲ್ಲ ಮನೋಭ ಬಲವನ್ನು ಹೆಚ್ಚಿಸ್ತಾ ಉತ್ತಮ ಮಾಹಿತಿಯನ್ನು ರವಾನೆ ಮಾಡಿ ನೀವು ಮನಸ್ಸಂತುಷ್ಟರಿಂದ ಸಂತುಷ್ಟತೆಯಿಂದ ಈ ಶ್ರಾವಣ ಮಾಸವನ್ನು ಕಳೀರಿ. ಹಾಗೆಯೇ ಈ ಒಂದು ಉತ್ತಮವಾದ ಸಂಪೂರ್ಣ ಫಲ ನಿಮಗೆ ಸಿಗಲಿ ಅಂತ ಆತ್ಮೀಯವಾಗಿ ಬಯಸ್ತಾ, ನಮ್ಮ ದೇವರಲ್ಲಿ ಪ್ರಾರ್ಥಿಸ್ತಾ ಆಶಿಸ್ತಾ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ. ಹಾಗಾಗಿ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಮಿತ್ರರೇ.